ಲಿಂಗಾಯತ ಧರ್ಮ ಅನ್ನೋದಕ್ಕಿಂತ ಬಸವ ಧರ್ಮ ಅಥವಾ ಮಾನವ ಧರ್ಮ ಅಂದರೆ ಚಂದ, ಒಳ್ಳೇದಲ್ವಾ ಅಂತ ನನ್ನ ಅಭಿಪ್ರಾಯ.
ಬಸವ ಧರ್ಮ ಅನ್ಬೇಕು.
ಬಸವ ಧರ್ಮ ಅಂದ್ರೆ ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ.
ಒಳ್ಳೇದಲ್ಲ ಅಂತ.
ಒಳ್ಳೆಯದು.
ಲಿಂಗಾಯತ ಧರ್ಮ ಅನ್ಬೇಕು, ಬಸವ ಧರ್ಮ.
ಲಿಂಗಾಯತ ಧರ್ಮ ಅನ್ನೋದ್ರ ಬದಲು ಬಸವ ಧರ್ಮ ಅಂತ ಕರಿಬಹುದಲ್ವಾ?
ಲಿಂಗಾಯತ ಧರ್ಮ ಅನ್ನೋ ಬದಲು ಬಸವ ಧರ್ಮ ಅನ್ಬೇಕು.
ಬಸವಣ್ಣ ಸ್ಥಾಪಿಸಿದ ಧರ್ಮ ಬಸವ ಧರ್ಮ.
ನಿಮ್ಮ ಚಿಂತನೆ ಸರಿಯಾಗೇ ಇದೆ.
ಬಸವಣ್ಣ ಸ್ಥಾಪಿಸಿದ ಧರ್ಮ ಬಸವ ಧರ್ಮ.
ಬುದ್ಧ ಸ್ಥಾಪಿಸಿದ್ದು ಬುದ್ಧ ಧರ್ಮ, ಯೇಸು ಸ್ಥಾಪಿಸಿದ್ದು ಯೇಸು ಕ್ರೈಸ್ತ ಧರ್ಮ. ಅದೇ ರೀತಿಯಾಗಿ ಬಸವಣ್ಣ ಸ್ಥಾಪಿಸಿದ್ದು ಬಸವ ಧರ್ಮ ಅನ್ಲಿಕ್ಕೆ ಅಡ್ಡಿ ಇಲ್ಲ. ಆದರೆ ಇವತ್ತ ಎಲ್ಲರೂ ಲಿಂಗಾಯತ ಅನ್ನುವಂಥದ್ದು ಒಂದು ಸ್ವತಂತ್ರ ಧರ್ಮ ಅಂತ ಈಗಾಗಲೇ ಅದನ್ನು ಮಾನ್ಯತೆ ಪಡೆದು ಕೇಂದ್ರ ಸರ್ಕಾರಕ್ಕೆ ಹೋಗಿದೆ. ಅದು ನಾವು ಜನಸಾಮಾನ್ಯರ ಭಾಷೆಯಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ, ರೈತಾಪಿ ಜನಗಳಲ್ಲಿ ಎಲ್ಲರಲ್ಲೂ ಲಿಂಗಾಯತ ಅನ್ನುವಂಥ ಒಂದು ಪರಿಜ್ಞಾನ ಎಲ್ಲರಲ್ಲೂ ಇದೆ. ಆ ದೃಷ್ಟಿಯಿಂದ ಬಸವ ಧರ್ಮ ಅನ್ನೋದು ತಪ್ಪೇನಲ್ಲ. ಆದರೆ ಲಿಂಗಾಯತ ಅನ್ನುವಂಥ ಹೆಚ್ಚು ಪ್ರಚಲಿತ ಇರುವುದರಿಂದ ಲಿಂಗಾಯತ ಧರ್ಮ ಅನ್ನೋದೇ ಸೂಕ್ತ. ಈಗಾಗಲೇ ಸ್ವತಂತ್ರ ಮಾನ್ಯತೆ ಮುದ್ರೆ ರಾಜ್ಯ ಸರ್ಕಾರದಿಂದ ಬಿದ್ದಿರುವುದರಿಂದ ನಾವೆಲ್ಲರೂ ಲಿಂಗಾಯತರು. ಲಿಂಗಾಯತ ಧರ್ಮ ಅದು ಸ್ವತಂತ್ರ ಧರ್ಮ, ವಿಶ್ವಗುರು ಬಸವಣ್ಣನವರು ಸ್ಥಾಪಿಸಿದ ಧರ್ಮ ಅಂತ ನಾವು ಮುಕ್ತ ಮನಸ್ಸಿನಿಂದ, ಮುಕ್ತ ಕಂಠದಿಂದ ಕರೆಯೋಣ. ನಮ್ಮದು ಲಿಂಗಾಯತ ಧರ್ಮ, ಆದರೆ ಇದು ಜಾತಿ ಅಲ್ಲ, ಲಿಂಗಾಯತರು ಸ್ವತಂತ್ರ ಧರ್ಮ.